ಮುಂಡರಗಿ ಪಟ್ಟಣದಲ್ಲಿ ಮಧ್ಯರಾತ್ರಿ ಧ್ವಜಾರೋಹಣ ಮಾಡುವ ಮೂಲಕ ದೇಶಭಕ್ತಿ ಹಾಗೂ ದೇಶಾಭಿಮಾನದ ಜೊತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು.
बोलो भारत माता की, बोलो भारत माता की। वंदे वंदे वंदे। बोलो भारत माता की, बोलो भारत माता की। वंदे वंदे।
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗಿಯಾಗಿದ್ದ ಮುಂಡರಗಿ ಮಂಡಲ ಭಾಜಪ ಅಧ್ಯಕ್ಷರಾದ ಹೇಮಗಿರೀಶ ಹಾವಿನಾಳ ಮಾತನಾಡಿ, ನಮ್ಮ ಬಹುತೇಕ ರಾಷ್ಟ್ರಗಳು ಭಾರತದ ನಾಯಕತ್ವ ಒಪ್ಪಿಕೊಂಡು ಭಾರತದ ಜೊತೆ ಹೆಜ್ಜೆ ಹಾಕುತ್ತಿರುವುದು ತಾನು ಮಾತ್ರ ಬೆಳೆಯುವುದಲ್ಲ, ನಮ್ಮ ಜೊತೆ ಇತರರು ಬೆಳೆಯಬೇಕು ಎಂಬ ಮೋದಿಯವರ ಧ್ಯೇಯ ದೃಷ್ಟಿಗೆ ಸಾಕ್ಷಿಯಾಗಿದೆ. ವಿನಾಕಾರಣ ಭಾರತವನ್ನ ಕೆಣಕಿದರೆ ಸುಮ್ಮನಿರದೆ ಶತ್ರುಗಳಿಗೆ ತಕ್ಕ ಪಾಠ ಕಲಿಸುತ್ತೇವೆ ಎಂಬುದು ಆಪರೇಷನ್ ಸಿಂಧೂರ ಮೂಲಕ ಸಾಬೀತಾಗಿದೆ ಎಂದು ಹೇಳಿದರು.
ಭಾರತದ ಹೆಮ್ಮೆಯ ಸೈನಿಕರು ಮೊನ್ನೆ ನಡೆದ ಆಪರೇಷನ್ ಸಿಂಧೂರ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಮುಂಡರಗಿ ನಗರದಿಂದ ಭಾಗವಹಿಸಿದಂಥ ಸುರೇಶ್ ಹೂಗಾರ್ ಅವರೇ, ಇನ್ನೋರ್ವ ನಮ್ಮ ಹೆಮ್ಮೆಯ ನಿವೃತ್ತ ಸೈನಿಕರು ಆತ್ಮೀಯರಾದ ಶೇಖರ್ಗೌಡರು ಪಾಟೀಲ್ರವರೇ, ನಮ್ಮ ಇನ್ನೋರ್ವ ನಮ್ಮ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರ ಸಹಾಯಕರಾದ ರವಿ ಲಮಾಣಿಯವರೇ.
ಭಾರತವನ್ನ ಬ್ರಿಟಿಷರಿಂದ ಬಂಧನ ಮುಕ್ತಗೊಳಿಸಲು ಹೋರಾಡಿ ತಮ್ಮ ಪ್ರಾಣತ್ಯಾಗ ಮಾಡಿದ ಸ್ವಾತಂತ್ರ್ಯ ಸೇನಾನಿಗಳನ್ನ ಇಂದಿನ ಯುವ ಪೀಳಿಗೆ ಸದಾ ಸ್ಮರಣ ಮಾಡಬೇಕು ಎಂದು ಕನ್ನಡ ಕ್ರಾಂತಿ ಸೇನೆ ಸಂಸ್ಥಾಪಕ ಅಧ್ಯಕ್ಷರಾದ ಮಂಜುನಾಥ ಇಟಗಿ ಕರೆ ನೀಡಿದರು. ಬಳಿಕ ಕನ್ನಡ ಕ್ರಾಂತಿ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಮುಧೋಳ ಮಾತನಾಡಿ, ನಮ್ಮ ಭಾರತ ಪ್ರಪಂಚವೇ ತಿರುಗಿ ನೋಡುವಂಗೆ ಅಭಿವೃದ್ಧಿ, ಆರ್ಥಿಕವಾಗಿ ಸೈನ್ಯದ ಬಲದೊಂದಿಗೆ ಇದ್ದೇವೆ. ಅಮೆರಿಕಕ್ಕೆ ಸೆಡ್ಡು ಹೊಡೆಯುವಂತೆ ದಿಟ್ಟ ಆಡಳಿತ ಭಾರತದ್ದಾಗಿದೆ. ಇದು ಹೆಮ್ಮೆಯ ಸಂಗತಿ. ಕಳೆದ ಮೂವತ್ತು ವರ್ಷಗಳಿಂದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಕ್ಷಣವನ್ನ ಐತಿಹಾಸಿಕ ಕನಕರಾಯನ ಗುಡ್ಡದ ಕೋಟೆಯ ಮೇಲೆ ಮಧ್ಯರಾತ್ರಿ ಧ್ವಜಾರೋಹಣ ಮಾಡುವ ಮೂಲಕ ದೇಶಭಕ್ತ ಯುವ ಸಮೂಹಕ್ಕೆ ಮಾದರಿಯಾಗಿದೆ ಎಂದರು.
ಬಹಳ ಐತಿಹಾಸಿಕ ಕ್ಷಣ. ಕಳೆದ ಮೂವತ್ತು ವರ್ಷಗಳಿಂದ ಕೇವಲ ನಾಲ್ಕು ಜನರಿಂದ ಪ್ರಾರಂಭವಾಗಿ ಹತ್ತತ್ರ ಎರಡ್ನೂರಿಂದ ಮುನ್ನೂರು ಜನ ಸೇರಿ ಧ್ವಜಾರೋಹಣ ಮಾಡಿದಂತ ಐತಿಹಾಸಿಕ ಕ್ಷಣ ಈ ಕನಕರಾಯನ ಗುಡ್ಡದ ಮೇಲೆ ನಡೆದಿದೆ ಅಂತ. ಯಾವುದೇ ಸಂದರ್ಭದಲ್ಲೂ ಕೂಡ ಮೂವತ್ತು ವರ್ಷದಿಂದ ಇಲ್ಲಿ ಧ್ವಜಾರೋಹಣವನ್ನು ನೆರವೇರಿಸ್ತಾ ಬಂದಿದೆ.
ಕೊಟ್ಟೂರೇಶ್ವರ ಬೇಕರಿ ಮಾಲೀಕರಾದ ಮಾರುತಿ ಗಾಳಿಯವರು ಎಲ್ಲರಿಗೂ ಮೈಸೂರು ಪಾಕ್ ಸಿಹಿ ನೀಡಿದ್ದಾರೆ. ವಿಜಯ ಮುದ್ದಿಯವರು ಮೈಕ್ ಸೆಟ್ ಸೇವೆ ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಇನ್ನಿತರ ಸೇವೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ವೀರಯೋಧ ಸುರೇಶ್ ಹೂಗಾರ, ಮುಖಂಡರಾದ ಹೇಮಗಿರೀಶ ಹಾವಿನಾಳ, ಡಾಕ್ಟರ್ ಚಂದ್ರು ಲಮಾಣಿಯವರು, ಆಪ್ತ ಸಹಾಯಕ ರವಿ ಲಮಾಣಿ ಅವರನ್ನ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಿವು ನವಲಗುಂದ, ಶೇಖರಗೌಡ ಪಾಟೀಲ, ಪವನ್ ಲೆಂಡ್ವೆ, ಹುಚ್ಚಪ್ಪ ಹಂದ್ರಾಳ, ಗೋಪಾಲ ಬ್ಯಾರಕೇರ, ಪ್ರವೀಣ ಚಿಕ್ಕಣ್ಣವರ, ಯಲ್ಲಪ್ಪ ಜೋಳದ, ಹುಚ್ಚಪ್ಪ ಇಟಗಿ, ಪ್ರಸನ್ ಜಂತ್ಲಿ, ಗೋಪಾಲ ಡೊಣ್ಣಿ, ಬಸವರಾಜ ಪಕ್ಕಿರೇಶ ಕೋಟೆ ಭಾಗದ ಹಿರಿಯರು, ಯುವ ಬಳಗ ಇದ್ದರು. Udachappa Tigari, nine live news, Gadag.